ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 18/6/25. ಮುರಳಿ ಮಹಾವಾಕ್ಯಗಳು. मीठे बच्चे, यह रुद्र ज्ञान यज्ञ स्वयं रुद्र भगवान ने रचा है। इसमें तुम अपना सब कुछ स्वाहा करो, क्योंकि अब घर चलना है। ಮಧುರ ಮಕ್ಕಳೇ, ಇದು ರುದ್ರ ಜ್ಞಾನ ಯಜ್ಞ ಸ್ವಯಂ ರುದ್ರ ಭಗವಂತನೇ ರಚಿಸಿದ್ದಾರೆ. ಇದರಲ್ಲಿ ತಮ್ಮದೆಲ್ಲವನ್ನ ಸ್ವಾಹ ಮಾಡಿರಿ, ಯಾಕೆಂದರೆ ಈಗ ವಾಪಸ್ ಮನೆಗೆ ಹೋಗೋದಿದೆ. ಶಿವಬಾಬಾ ರುದ್ರ ಜ್ಞಾನ ಯಜ್ಞವನ್ನು ರಚಿಸಿದ್ದಾರೆ. ಲೌಕಿಕದಲ್ಲಿ ಸ್ಥೂಲ ಯಜ್ಞವನ್ನು ರಚಿಸ್ತಾರೆ, ಸ್ಥೂಲ ಸಾಮಗ್ರಿಗಳ ಅರ್ಪಣೆ ಮಾಡ್ತಾರೆ. ನಿರಾಕಾರ ಪರಮಾತ್ಮ ಶಿವಬಾಬಾ ರುದ್ರ ತಂದೆ ಇಲ್ಲಿ ಜ್ಞಾನದ ಯಜ್ಞವನ್ನು ರಚಿಸಿದ್ದಾರೆ. ಜ್ಞಾನ ಅರ್ಥಾತ್ ಬೆಳಕು, ಅರ್ಥಾತ್ ತಿಳುವಳಿಕೆ. ಇಂಥ ಒಂದು ಸತ್ಯ ಜ್ಞಾನದ ಬೆಳಕನ್ನು ಬಾಬಾ ಕೊಡ್ತಾರೆ. ಈ ಬೆಳಕಿನಿಂದ ನಮ್ಮಲ್ಲಿರುವಂತಹ ಅಜ್ಞಾನ, ಅಸತ್ಯ ಮತ್ತು ಏನೆಲ್ಲ ಅಂಧಕಾರ ತುಂಬಿತ್ತೋ ಅಥವಾ ವಿಕಾರಗಳು ತುಂಬಿದ್ದವೋ, ಅವಗುಣಗಳಿದ್ದವೋ ಅವೆಲ್ಲವೂ ಸ್ಪಷ್ಟವಾಗಿ ಕಾಣಿಸ್ತವೆ ಬಾಬಾ ಕೊಟ್ಟಿರುವ ಜ್ಞಾನದ ಬೆಳಕಿನಿಂದ. ಆಗ ಈ ಭಗವಂತನೇ ರಚಿಸಿರುವಂತಹ ಈ ಯಜ್ಞದಲ್ಲಿ ಒಂದು ವೇಳೆ ಆ ಎಲ್ಲ ವಿಕಾರಗಳನ್ನು ಮತ್ತು ಚಟಗಳನ್ನು ಆಹುತಿ ಮಾಡಿದಾಗ, ಸ್ವಾಹ ಮಾಡಿದಾಗ ನಾವು ಮನೆಗೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಸ್ವಾಹ ಮಾಡಬೇಕಾಗಿದೆ? ಇದು ವಿಶ್ವ ನಾಟಕ. ಈ ನಾಟಕದಲ್ಲಿ ನಾವೆಲ್ಲ ನಿರಾಕಾರ ಪವಿತ್ರ ಆತ್ಮರೆಲ್ಲರೂ ಇಲ್ಲಿ ನಮ್ಮ ನಮ್ಮ ಪಾತ್ರಗಳ ಅಭಿನಯ ಮಾಡಲಿಕ್ಕೆ ಬಂದಿದ್ವಿ. ಇದು ನಾಟಕ ಮುಗಿಲಿಕ್ಕೆ ಬಂದಿದೆ ಎನ್ನುವ ಸತ್ಯ ಬಾಬಾ ಈಗ ಹೇಳ್ತಾ ಇದ್ದಾರೆ. ಆದರೆ ನಾಟಕ ಮಾಡ್ತಾ ಮಾಡ್ತಾ ನಾವೆಲ್ಲ ಆತ್ಮರು ಈ ನಾಟಕದಲ್ಲಿ ಸಿಲುಕಿಕೊಂಡಿದ್ವಿ. ಈ ನಾಟಕ ಅನ್ನೋ ಇದು ನಾಟಕ, ನಾನು ಆತ್ಮ ಅನ್ನೋದನ್ನು ಮರೆತು ನಾಟಕದಲ್ಲಿ ಸಿಕ್ಕಿರುವಂಥ ದೇಹವೇ ನಾನ ಅಂತ ತಿಳ್ಕೊಂಡು, ಇಲ್ಲಿರುವ ಎಲ್ಲ ನಾಟಕದ ಡೈರೆಕ್ಟರ್ನ ಪದಾರ್ಥಗಳೆಲ್ಲ ನನ್ನ ಪದಾರ್ಥಗಳಂತ ತಿಳ್ಕೊಂಡು, ನಾಟಕದಲ್ಲಿ ಡೈಲಾಗ್ ಒಳಗೆ ಅಥವಾ ಆ್ಯಕ್ಟಿಂಗ್ ಒಳಗಿರುವ ದುಃಖವೇ ನನ್ನ ದುಃಖ ಅಂತ ತಿಳ್ಕೊಂಡಿದ್ವಿ. ಸುಖ ಸ್ವರೂಪರಾದಂತಹ ಸಂಪನ್ನ ಆತ್ಮರು ನಾವು. ಇಲ್ಲಿರುವ ದುಃಖ ನನ್ನ ದುಃಖ ಅಂತ ತಿಳ್ಕೊಂಡ್ವಿ. ಇಲ್ಲಿರುವ ಕಮಿ ಕೊರತೆ ನನ್ನದೇ ಕೊರತೆ ಅಂತ ತಿಳ್ಕೊಂಡ್ವಿ. ಇಲ್ಲಿರುವ ಸಾಮಗ್ರಿಗಳು ನನ್ನ ಸಾಮಗ್ರಿಗಳಂತ ತಿಳ್ಕೊಂಡ್ವಿ. ಅದಕ್ಕಾಗಿ ಇಷ್ಟೊಂದು ದುಃಖ, ಅಶಾಂತಿ, ಅನೇಕ ಚಟಗಳಿಗೆ ವಶೀಭೂತ ಆಗಿರುವಂಥದ್ದು. ಅದಕ್ಕೆ ಬಾಬಾ ಹೇಳ್ತಾರೆ, ಇದು ರುದ್ರ ಜ್ಞಾನ ಯಜ್ಞ ರಚಿಸಲಾಗಿದೆ. ಇದರಲ್ಲಿ ತಮ್ಮದೆಲ್ಲ ಏನೆಲ್ಲ ಇದೆ, ಸಂಕಲ್ಪ, ಶುದ್ಧ ಭಾವನೆ, ಶುದ್ಧ ಭಾವನೆ, ಇವೆಲ್ಲ ಡ್ರಾಮಾದ ಸಾಮಗ್ರಿಗಳು. ಮನಸ್ಸಿನಲ್ಲಿ ನಡೆಯುವ ವಿಚಾರ, ಭಾವನೆಗಳು, ಕಲ್ಪನೆಗಳು, ಸ್ವಪ್ನಗಳು ಸಹಿತ ಮತ್ತು ಈ ದೇಹದ ಮೂಲಕ ನಡೀತಾ ಇರುವಂತಹ ಮಾತು, ಘಟನೆ, ಈ ನಾಟಕದಲ್ಲಿರುವ ಎಲ್ಲ ವಿಷಯಗಳು, ಇವೆಲ್ಲ ಡ್ರಾಮಾದ ಸಾಮಗ್ರಿಗಳು. ಇವೆಲ್ಲವನ್ನ ವಾಪಸ್ ಈ ಯಜ್ಞದಲ್ಲಿ ಸ್ವಾಹ ಮಾಡಿಬಿಡ್ರಿ, ಅಂದ್ರೆ ಅರ್ಪಿಸಿ ಬಿಡ್ರಿ. ಅರ್ಪಿಸಿ ಬಿಡೋದಂದ್ರೆ ಅದನ್ನ ಎಲ್ಲದರಿಂದ ತಮ್ಮನ್ನು ತಾವು ಡಿಟ್ಯಾಚ್ ಮಾಡಿಕೊಡ್ರಿ. ಎಲ್ಲವನ್ನ ಬಿಟ್ಟ ಮೇಲೆ ಉಳಿತದೇನು? ನಿರಾಕಾರ ಆತ್ಮ. ಆ ನಿರಾಕಾರ ಸ್ಥಿತಿಯವರೆಗೆ ಮುಟ್ಟಿಸೋ ಸಲುವಾಗಿಯೇ ಬಾಬಾ ಈ ಸತ್ಯ ಜ್ಞಾನವನ್ನು ಕೊಟ್ಟಿದ್ದಾರೆ, ಜ್ಞಾನದ ಬೆಳಕು ಕೊಟ್ಟಿದ್ದಾರೆ, ಜ್ಞಾನ ಯಜ್ಞವನ್ನು ರಚಿಸಿದ್ದಾರೆ. ಅದಕ್ಕಾಗಿ ತಾವು ಬುದ್ಧಿಯಿಂದ ಎಲ್ಲವನ್ನ ಈ ಮಹಾಯಜ್ಞದಲ್ಲಿ ಅರ್ಪಿಸಿಬಿಡ್ರಿ ಅಂತಾರೆ ಬಾಬಾ. ಯಾಕೆಂದರೆ ಈಗ ಈ ನಾಟಕ ಮುಗೀತಿದೆ, ನಾವು ವಾಪಸ್ ಮನೆಗೆ ಹೋಗಲೇಬೇಕಾಗಿದೆ. ಪ್ರಶ್ನ: ಸಂಗಮ್ ಯುಗ ಪರ್ ಕೌನ್ಸಾ ವಾಯುಮಂಡಲ್, ಯಾವ ಅದ್ಭುತ ಆಟ ನಡೀತದೆ ಅಂತಾರೆ ಬಾಬಾ. ಸಂಗಮ ಯುಗದಲ್ಲಿ ಯಾವ ಒಂದು ಅದ್ಭುತವಾದಂತಹ ಆಟ ನಡೀತದೆ? भगवान के रचे हुए यज्ञ में ही असुरों के विघ्न पड़ते हैं। यह भी संगम पर ही ವಂಡರ್ಫುಲ್ ಖೇಲ್ ಚಲ್ತಾ ಹೇ. ಭಗವಂತನು ರಚಿಸಿರುವಂತಹ ಈ ಒಂದು ಯಜ್ಞದಲ್ಲಿ ಅಸುರರಿಂದ ವಿಘ್ನಗಳಾಗ್ತವೆ. ಈ ಸಂಗಮ ಯುಗದಲ್ಲಿ ಇದೊಂದು ಬಹಳ ಅದ್ಭುತ ಆಟ ಆಗಿದೆ. ಅದಕ್ಕಾಗಿಯೇ ರಾಮನೂ ಕೂಡ, ರಾಮನ ಗುರುಗಳು ಯಾವಾಗ ಯಜ್ಞವನ್ನು ರಚಿಸ್ತಿದ್ರು, ಆ ಭಕ್ತಿಯಲ್ಲಿ ತೋರಿಸಲಾಗಿದೆ, ಸ್ಥೂಲ ಯಜ್ಞ ರಚಿಸ್ತಿದ್ರು. ಅದರಲ್ಲಿ ಅನೇಕ ರಾಕ್ಷಸರು ವಿಘ್ನಗಳನ್ನು ಹಾಕ್ತಿದ್ರು. ಅದಕ್ಕೆ ಭಗವಂತ ಶ್ರೀರಾಮನ ರೂಪ ಧರಿಸಿ ಬಂದ ಅಂತ ಭಕ್ತಿಯಲ್ಲಿ ಹೇಳ್ತಾರೆ. ಹಾಗೆಯೇ ಈ ಮಹಾಯಜ್ಞದಲ್ಲೂ ಕೂಡ ಅನೇಕರು ವಿಘ್ನಗಳನ್ನು ಹಾಕ್ತಾರೆ. ಆದರೆ ಬಾಬಾ ಹೇಳ್ತಾರೆ, ಇದು ಕೂಡ ಒಂದು ಅದ್ಭುತನೇ. ಐಸಾ ಯಜ್ಞ ಫಿರ್ ಸಾರೆ ಕಲ್ಪ ಮೇ ನಹಿ ರಚಾ ಜಾತಾ ಹೇ. ಇಂಥ ಒಂದು ಮಹಾಯಜ್ಞವನ್ನು ಇಡೀ ಕಲ್ಪದಲ್ಲಿ ಎಂದಿಗೂ ರಚನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ऐसा यज्ञ फिर सारे कल्प में नहीं रचा जाता। यह है राजस्व अश्वमेध यज्ञ स्वराज्य पाने के लिए, इसमें ही विघ्न पड़ते हैं।
ಬಾಬಾ ಹೇಳ್ತಾರೆ, ಇದು ಯಜ್ಞ ರಚಿಸಿದೆ ಯಾವುದು ಜ್ಞಾನದ ಯಜ್ಞ ಬಾಬಾರವರಿಂದ ಕಲ್ಪದಲ್ಲಿ ಇದು ಒಂದೇ ಒಂದು ಬಾರಿ ರಚಿಸಲಾಗ್ತದೆ. ಒಂದು. ಎರಡನೇ ಮಾತು ಬಾಬಾ ಹೇಳ್ತಾರೆ, ಇದು ರಾಜಸ್ವ ಅಶ್ವಮೇಧ ಯಜ್ಞ ಆಗಿದೆ. ಅಂದರೆ ಸ್ವಯಂನ ಸತ್ಯ ರಾಜ್ಯವನ್ನ ವಾಪಸ್ ಪಡೆದುಕೊಳ್ಳೋದಕ್ಕಾಗಿ ಅಶ್ವ ಈ ಕುದುರೆಯನ್ನ ಇಲ್ಲಿ ಅರ್ಪಣೆ ಮಾಡಬೇಕಾಗಿದೆ. ದೇಹರೂಪಿ ಅರ್ಥಾತ್ ಈ ದೇಹದ ಎಲ್ಲ ಪದಾರ್ಥಗಳನ್ನು ಈ ಯಜ್ಞದಲ್ಲಿ ಅರ್ಪಿಸಬೇಕಾಗಿದೆ ಸ್ವರಾಜ್ಯವನ್ನು ಪಡೆಯೋದಕ್ಕಾಗಿ. ಇದರಲ್ಲೇ ವಿಘ್ನಗಳು ಬರ್ತವೆ. ಈಗ ಬಾಬಾನೇ ರಚಿಸಿರುವ ಯಜ್ಞದಲ್ಲಿ ವಿಘ್ನಗಳು ಬರ್ತವೆ, ಅದಕ್ಕೆ ಏನು ಮಾಡೋದು, ನಮಗರ ಏನು ಮಾಡೋಕ್ಕಾಗ್ತದೆ, ಸ್ವಯಂ ಬಾಬಾನೇ ಅದಾರಲ್ಲ ಅಂತ ನಾವು ಅನ್ಕೋತೀವಿ. ವಿಘ್ನ ಅಂತಂದರೆ ಯಾವುದೇ ಕಾರ್ಯ ಆಗೋದು ಆಗದೇ ಇರೋದು, ಆಗೋದ್ರಲ್ಲಿ ಯಾರಾದರೂ ಅಡ್ಡಿ ಆತಂಕ ತರೋದು, ಅಥವಾ ಆರಾಮ್ ತಪ್ಪೋದು, ಅಥವಾ ಧನದ ಲಾಸ್ ಆಗೋದು, ನಾವು ತಿಳ್ಕೊತೀವಿ ಇದಕ್ಕೆ ವಿಘ್ನಗಳು ಅಂತ. ಇವೆಲ್ಲ ಡ್ರಾಮಾದ ಪಾರ್ಟ್ಗಳು. ಇವೆಲ್ಲ ಮೊದಲೇ ಕಲ್ಪದ ಮೊದಲೇ ನೂಂದಿದೆ. ಯಾವುದು ನಾಟಕ ಇದೆ, ಯಾವುದು ಮೊದಲೇ ನೂಂದಿದೆ, ಇದು ಹೇಗೆ ವಿಘ್ನ ಆಗ್ಲಿಕ್ಕೆ ಸಾಧ್ಯದೆ? ವಿಘ್ನ ಅಂತ ಎದಕ್ಕೆ ಹೇಳಲಾಗ್ತದಂತಂದರೆ, ಇಷ್ಟು ಶ್ರೇಷ್ಠ ಭಗವಂತನೇ ಬಂದು ರುದ್ರ ಜ್ಞಾನವನ್ನು ಜ್ಞಾನಯಜ್ಞದ ರಚಿಸಿದ್ದಾರೆ. ಜ್ಞಾನಯಜ್ಞ ಅರ್ಥಾತ್ ಸಂಪೂರ್ಣ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ, ಸತ್ಯ ಜ್ಞಾನವನ್ನು ನೀಡಿದ್ದಾರೆ. ಇದಾದ ಮೇಲೂ ಕೂಡ ಬಾಬಾ ಹೇಳ್ತಾರೆ, ಈ ಸತ್ಯ ಜ್ಞಾನ ತಿಳಿದಾದ ಮೇಲೆಯೂ ಕೂಡ ಬ್ರಾಹ್ಮಣ ಆತ್ಮರ ಅಥವಾ BK ಮನಸ್ಸುಗಳು ಮತ್ತೆ ಮಾಯಾ ಕಡೆಗೆ ವಶೀಭೂತ ಆಗ್ತದ, ಮತ್ತೆ ಈ ಡ್ರಾಮಾದ ನೆನಪಿನಲ್ಲಿ ಸಿಕ್ಕಾಕೋತಾರೆ. ಅವರಿಗೆ ಮತ್ತೆ ಈ ಮನಸ್ಸಿಗೆ ಈ ನಾಟಕದ ಮಾತುಗಳು, ಈ ನಾಟಕದ ದೃಶ್ಯಗಳು ನಿಜ ಅಂತ ಅನುಭವ ಆಗ್ತದಂತಂದ್ರೆ ಇದಕ್ಕಂತಾರ ವಿಘ್ನ ಆಗೋದು ಅಂತ, ವಿಘ್ನಗಳನ್ನು ಹಾಕೋದು. ಅರ್ಥಾತ್ ನಮಗನ್ನಿಸ್ತದೆ, ನಾವು ಬಾವನ್ ಸೇವಾ ಮಾಡ್ತೀವಿ, ಈ ಕೆಲಸ ಯಾಕೆ ಜಲ್ದಿ ಆಗೋದು, ಜಲ್ದಿ ಆಗೋದು ಜಲ್ದಿ ಆಗದೇ ಇರೋದು ಇದು ಮೊದಲೇ ನೊಂದಿದೆ, ಇದಕ್ಕೆ ವಿಘ್ನ ಅನ್ನೋದಿಲ್ಲ. ಆದರೆ ನನಗೆ ನನ್ನ ಆತ್ಮಸ್ಮೃತಿ ಇಲ್ಲದೆ ಇಲ್ಲಿ ನಡೆದಂಥ ಮಾತುಗಳ ನೆನಪುಗಳಾಗ್ತದಂತಂದ್ರ, ನನ್ನ ಆತ್ಮಸ್ಮೃತಿಯಲ್ಲಿ ಹೋಗಲಿಕ್ಕೆ ನನಗೆ ಯಾವುದಾದ್ರೂ ಮಾತು, ಘಟನೆ, ವ್ಯಕ್ತಿ ಮಧ್ಯದಲ್ಲಿ ನಿಲ್ತಾರಂದ್ರ, ಅಥವಾ ಬಾಬನ್ ಸಂಘದಲ್ಲಿ ನಿಲ್ಲಲಿಕ್ಕೆ ಈ ಜಗತ್ತಿನ ಯಾವುದಾದ್ರೂ ಒಂದು ಆಕರ್ಷಣೆ ನನಗಿಲ್ಲ ಆಕರ್ಷಣೆ ಮಾಡ್ತದಂತಂದ್ರ, ಇದೇ ಸೂಕ್ಷ್ಮ ವಿಘ್ನ ಆಗಿದೆ. ಅದಕ್ಕೆ ಬಾಬಾ ಹೇಳ್ತಾರ, ಈ ವಿಘ್ನಗಳೇನದಾವಲ್ಲ, ಇದು ಸ್ವಯಂ ಬಾಬಾನೇ ಯಜ್ಞ ರಚಿಸಿದ್ರು ಕೂಡ ಬರ್ತಾವ. ಆದರೆ ಸಮಜ್ದಾರಿಯಿಂದ, ತಿಳುವಳಿಕೆಯಿಂದ ಈ ವಿಘ್ನಗಳಿಂದ ನಾವು ಪಾರಾಗಿ, ಅರ್ಥಾತ್ ಇದು ಸತ್ಯ ಅಲ್ಲ, ಇದು ನಾಟಕ ಮಾತ್ರ, ಕೇವಲ ನಾಟಕ. ಯಾರೇ ಮಾತಾಡ್ತಾರ, ಯಾರೇ ಏನೇ ಮಾಡ್ತಾರ, ಕೇವಲ ನಾ ಹಿಂಗ ನೋಡಬೇಕಾಗಿದೆ. ಹೇಗೆ ಬಾಬಾ ಈ ನಾಟಕ ಅಂತ ತಿಳ್ಕೊಂಡು ನೋಡ್ತಿದ್ದಾರ. ಅದೇ ರೀತಿಯಾಗಿ ನಾನು ಇದು ನಾಟಕ ಅಂತಾನೆ ನೋಡಬೇಕಿದೆ. ಸರ್ವಶಕ್ತಿವಾನ್ ಬಾಬಾ ಒಂದು ವೇಳೆ ಇದು ನಾಟಕ ಅಲ್ಲ ನಿಜ, ಈ ಮಕ್ಕಳೆಲ್ಲ ತಪ್ಪು ಮಾಡ್ತಿದ್ದಾರಂದ್ರ ತುರಂತ ಬಾಬಾ ಯಾರೊಳಗರೆ ಪ್ರವೇಶ ಆಗಿ ಅಥವಾ ಬಾಬಾನೇ ಸ್ವಯಂ ಭೂಮಿ ಮೇಲೆ ಇಳಿದು ಅವತರಿಸಿ ಏನು ಮಾಡ್ಬೋದಾಗಿತ್ತು, ಇದು ಹೀಗಲ್ಲ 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 ಅಂತ. ಬಾಬಾ ಯಾಕೆ ಪರಂಧಾಮದಲ್ಲಿ ಕುತ್ಕೊಂಡು ಎಲ್ಲವನ್ನ ಸಾಕ್ಷಿಯಾಗಿ ನೋಡ್ತಾ ಇದ್ದಾರಂತಂದರೆ ಇದು ಕೇವಲ ನಾಟಕ ಇದೆ, ಇದೆಲ್ಲವೂ ನಾಟಕದಲ್ಲಿ ನಡೀತಾ ಇದೆ. ಲಾಭ ಹಾನಿ, ಕೆಟ್ಟದ್ದು ಒಳ್ಳೆಯದು, ಸರಿ ತಪ್ಪು, ಇದು ಎಲ್ಲ ನಾಟಕದಲ್ಲಿ ನಡೀತಾ ಇದೆ. ನಾಟಕದ ಎಂಡ್ ಟೈಮ್ ನಡೀತಾ ಇದೆ, ಕಲಿಯುಗದ ತಮೋ ಪ್ರಧಾನ ಕಲಿಯುಗನುಸಾರ. ಅಂದಮೇಲೆ ಬಾಬಾ ಹೇಳ್ತಾರೆ ವಿಘ್ನಗಳು ಬರವೆ, ಆದರೆ ಬುದ್ಧಿಯಲ್ಲಿ ಅದು ವಿಘ್ನ ಅಂತ ತಿಳ್ಕೊಂಡು ಆ ಮಾತು ಪದೇ ಪದೇ ನೆನಪಾಗ್ತದಂದ್ರೆ ಇದು ಸ್ವಯಂ ಆತ್ಮನಿಗೆ ವಿಘ್ನ ಆಗಿದೆ. ಓಂ ಶಾಂತಿ. ತುಮ್ ಕಹಾ ಬೇಟೆ ಹೋ? इनको स्कूल अथवा यूनिवर्सिटी भी कह सकते। विश्वविद्यालय जिसकी ईश्वरीय ब्रांचेस है। बाबा ने बड़े ते बड़ी यूनिवर्सिटी खोली है। शास्त्रों में रुद्र यज्ञ नाम लिख दिया। इस समय तुम बच्चे जानते हो शिव बाबा ने ये पाठशाला अथवा यूनिवर्सिटी खोली है। ರುದ್ರ ಜ್ಞಾನ ಯಜ್ಞ ಅನ್ನುವಂಥದ್ದು ಯೂನಿವರ್ಸಿಟಿಗಿಂತ ಬಹಳ ದೊಡ್ಡದಾದಂಥದ್ದು. ಜ್ಞಾನ ಯಜ್ಞ ಅಂತಂದರೆ ಯಜ್ಞ ಅಂತಂದರೆ ಎಲ್ಲವನ್ನ ಸಮರ್ಪಣೆ ಮಾಡೋದು. ಜ್ಞಾನ ಯಜ್ಞ ಅಂತಂದರೆ ಇಂತಹ ಜ್ಞಾನದ ಬೆಳಕನ್ನು ಬಾಬಾ ಕೊಡ್ತಾರೆ, ಅದರಲ್ಲಿ ಎಲ್ಲ ಹಳೆಯದು, ವಿನಾಶವಾಗುವಂಥದ್ದು, ಹದ್ದಿನದು ಎಲ್ಲವೂ ಸಮಾಪ್ತ ಆಗಿಬಿಡ್ತದೆ, ಸ್ವಾಹ ಆಗಿಬಿಡ್ತದೆ. ಅದಕ್ಕಿದಕ್ಕೆ ಜ್ಞಾನ ಯಜ್ಞ ಅಂತ ಹೇಳಲಾಗ್ತದೆ. ಈ ಜ್ಞಾನ ಯಜ್ಞವನ್ನು ಶಿವಬಾಬನೇ ಸ್ವಯಂ ಸೃಷ್ಟಿಯ ಮೇಲೆ ಬಂದು ರಚಿಸಿದ್ದಾರೆ. ಯಾಕೆ ಅಂತಂದರೆ ಅಶ್ವರೂಪಿ ಶರೀರ ಸಹಿತ ಸಂಕಲ್ಪ ಸಹಿತ ಎಲ್ಲವನ್ನ ಇದರಲ್ಲಿ ಸ್ವಾಹ ಮಾಡಿಸ್ಲಿಕ್ಕಾಗಿಯೇ ಬಾಬಾ ಈ ಸೃಷ್ಟಿ ನಾಟಕದಲ್ಲಿ ಬಂದಿದ್ದಾರೆ. तो बहुत आत्माएं भागेंगी, बाकी शरीर खत्म हो जाएंगे। यह है सब ड्रामा, तुम ड्रामा के वश चल रहे हो। ಬಾಬಾ ಹೇಳ್ತಾರೆ, ಈಗ ಈ ಒಂದು ಯಜ್ಞದಲ್ಲಿ ಎಲ್ಲ ಸ್ವಾಹ ಆದಮೇಲೆ, ಶರೀರ ಎಲ್ಲ ಸ್ವಾಹ ಆದಮೇಲೆ, ಎಲ್ಲರ ಶರೀರ ವಿಶ್ವದ ಸಾಮಗ್ರಿ ಪೃಥ್ವಿ ಸಹಿತ ಈ ಯಜ್ಞದಲ್ಲಿ ಸ್ವಾಹ ಆದಮೇಲೆ ಉಳಿತದೇನು? ಕೇವಲ ನಿರಾಕಾರ ಸತ್ಯ ಅವಿನಾಶಿ ಆತ್ಮ. ಆಗ ಎಲ್ಲರೂ ವಾಪಸ್ ಮನೆಗೆ ಹೋಗೋದಿದೆ ಅಂತಾರೆ ಬಾಬಾ. ಯಹ ಹೇ ಸಬ್ ಡ್ರಾಮಾ, ತುಮ್ ಡ್ರಾಮಾ ಕೆ ವಶ್ ಚಲ್ ರಹೇ ಹೋ. ವಿಶೇಷ ಅಂಡರ್ಲೈನ್, ಇದೆಲ್ಲ ನಾಟಕಿದೆ, ನೀವೆಲ್ಲ ಆತ್ಮರು ನಾಟಕದ ಅಂಡರಲ್ಲಿ ನಡೀತಾ ಇದ್ದೀರಿ ಅಂತಾರೆ ಬಾಬಾ. ಬಾಬಾ ಕೇತೆ ಹೇ ಹಮ್ನೆ ಸ್ವರಾಜ್ಯ ಯಜ್ಞ ರಚಾ, ಯಹ ಭಿ ಡ್ರಾಮಾ ಪ್ಲಾನ್ ಅನುಸಾರ ರಚಾ ಗಯಾ ಹೇ. ನಾವು ಡ್ರಾಮಾ ಅನುಸಾರ ಈ ಯಜ್ಞ ರಚಿಸಿದ್ದೀವಿ ಅಂತಾರೆ ಬಾಬಾ. ಇದು ಡ್ರಾಮಾ ಅನುಸಾರನೇ. ಐಸಾ ನಹಿ ಕಹೆಂಗೆ ಕಿ ಮೈನೆ ಯಜ್ಞ ರಚಾ. ड्रामा प्लान अनुसार तुम बच्चों को पढ़ाने के लिए कल्प पहले मुहाफिक ज्ञान यज्ञ रचा गया है।
ಹಿಂಗೆ ಹೇಳೋಕ್ಕಾಗೋದಿಲ್ಲ ನಾನು ಯಜ್ಞ ರಚಿಸಿದ್ದೀನಿ ಅಂತ. ಡ್ರಾಮಾದ ಪ್ಲಾನ್ ಅನುಸಾರ, ಸ್ಕ್ರಿಪ್ಟ್ನ ಅನುಸಾರ ಮಕ್ಕಳಿಗೆ ಓದಿಸೋದಕ್ಕಾಗಿ, ಸತ್ಯ ಜ್ಞಾನವನ್ನು ಕೊಡೋದಕ್ಕಾಗಿ ಕಲ್ಪದ ಮೊದಲಿನ ಹಾಗೆ ಬಾಬಾ ಈ ಜ್ಞಾನ ಯಜ್ಞವನ್ನು ರಚಿಸಿದ್ದಾರೆ. मैंने रचा है यह भी अर्थ नहीं निकलता। ड्रामा प्लान अनुसार रचा गया, कल्प कल्प रचा जाता। यह ड्रामा बना हुआ है। ड्रामा प्लान अनुसार एक ही बार यज्ञ रचा जाता। ಡ್ರಾಮಾದ ನಾಟಕದ ಅನುಸಾರ, ಪ್ಲಾನ್ ಅನುಸಾರ ಒಂದೇ ಒಂದು ಬಾರಿ ಈ ಯಜ್ಞ ರಚಿಸಲಾಗ್ತದೆ. यह कोई नई बात नहीं, अभी बुद्धि में बैठा है। बरोबर 5000 वर्ष पहले भी सतयुग था, अब चक्र फिर रिपीट हो रहा है। 5000 ವರ್ಷದ ಮೊದಲು ಈ ರೀತಿ ರಚಿಸಲಾಗಿತ್ತು, ಅದೇ ಚಕ್ರ ಈಗ ರಿಪೀಟ್ ಆಗ್ತಾ ಇದೆ. ಪವಿತ್ರ ಬಿ ಜರೂರ್ ಬನ್ನ ಹೇ. ಬಾಬಾ ಹೇಳ್ತಾರ, ಇಲ್ಲಿ ಈ ಯಜ್ಞದಲ್ಲಿ ತಮ್ಮನ್ನು ತಾವು ಪವಿತ್ರ ಅವಶ್ಯ ಮಾಡ್ಕೋಬೇಕಾಗಿದೆ. बनते भी वही है जो ड्रामा अनुसार कल्प पहले बने थे। ಅಂಡರ್ಲೈನ್. ಯಾರು ಇದರಲ್ಲಿ ಪವಿತ್ರ ಆಗ್ತಾರ? ಯಾರು ಕಲ್ಪದ ಮೊದಲು ಪವಿತ್ರರಾಗಿದ್ರು ಅವರೇ ಆಗ್ತಾರ. अभी भी बनेंगे। साक्षी हो ड्रामा को देखना होता है और फिर पुरुषार्थ भी करना होता। ಸಾಕ್ಷಿಯಾಗಿ ಡ್ರಾಮಾ ನೋಡಬೇಕಾಗ್ತದ ಮತ್ತೆ ಪುರುಷಾರ್ಥನೂ ಮಾಡಬೇಕಾಗ್ತದೆ. बच्चों को मार्ग भी बताना मुख्य बात है पवित्रता की। बाबा को बुलाते ही है कि आओ पवित्र बनाकर हमको इस चीची दुनिया से ले आओ। ಬಾಬರಿಗೆ ಕರೆದಿದ್ದೇ ಇದಕ್ಕಾಗಿ, ಈ ಚೀಚಿ ಜಗತ್ತಿನಿಂದ ಕರ್ಕೊಂಡು ಹೋಗೋದಕ್ಕಾಗಿ ಬನ್ರಿ ಬಾಬಾ ಅಂತ ಕರೆದ್ವಿ, ಅದಕ್ಕಾಗಿಯೇ ಬಾಬಾ ಬಂದಿದ್ದಾರೆ. तुम्हारा काम है पढ़ना और पवित्र बनना. ಬಾಬಾ ಮಕ್ಕಳದು ಬಾಬಾ ಡ್ಯೂಟಿ ಕೊಡ್ತಾರ. ವಿದ್ಯಾರ್ಥಿಗಳಿಗೆ ಬಾಬಾ ಹೋಮ್ವರ್ಕ್ ಕೊಡ್ತಿದ್ದಾರೆ. ನಿಮ್ಮ ಕೆಲಸ ಓದೋದಿದೆ ಮತ್ತು ಪವಿತ್ರರಾಗುವುದಿದೆ. योग में रहना है। बाबा के बनकर और पवित्र नहीं बनेंगे तो 100 गुना दंड पड़ जाएगा. ಬಾಬನ್ ಮಕ್ಕಳಾಗಿ ಪವಿತ್ರರಾಗಿರದೇ ಇದ್ರೆ 100 ಪಟ್ಟು ದಂಡ ತಿನ್ಬೇಕಾಗ್ತದ. ಪವಿತ್ರತೆ ಅಂದರೆ ಕೇವಲ ಬ್ರಹ್ಮಚರ್ಯ, ಕೇವಲ ಶುದ್ಧ ಪವಿತ್ರ ಅನ್ನ ಮಾತ್ರ ಅಲ್ಲ. ಈ ನಾಟಕದಲ್ಲಿ ಏನೆಲ್ಲ ನಡೀತಾ ಇದೆ, ಎಲ್ಲ ಆತ್ಮರು ನಿರ್ದೋಷಿದ್ದಾರೆ, ಎಲ್ಲರಿಗೂ ಸಿಕ್ಕಿರುವಂಥ ಅವರವರ ಪಾತ್ರವನ್ನು ಅಭಿನಯ ಮಾಡ್ತಾ ಇದ್ದಾರೆ. ಎಲ್ಲ ಆತ್ಮರು ಶುದ್ಧ ಇದ್ದಾರೆ. ಯಾರು ಯಾವುದೇ ಥರದ ಸಕಾರಾತ್ಮಕ ನಕಾರಾತ್ಮಕ ಪಾರ್ಟ್ ಮಾಡ್ತಾ ಇದ್ರು ಅವರಿಗೆ ಸಿಕ್ಕಿರುವಂಥ ಪಾತ್ರದ ಅನುಸಾರನೇ ಮಾಡ್ತಿದ್ದಾರೆ ಎನ್ನುವುದು ಈ ಒಂದು ಪವಿತ್ರ ಭಾವನೆ ಮನಸ್ಸಿನಲ್ಲಿ ಇಟ್ಕೊಳ್ಳೋದೆ, ಎಲ್ಲರನ್ನ ಬಾಯಿ ಬಾಯಿ ದೃಷ್ಟಿಯಿಂದ ನೋಡುವುದೇ ಪವಿತ್ರತೆ. ಇಂಥ ಪವಿತ್ರತೆಯನ್ನು ಅಳವಡಿಸ್ಕೊಳ್ಳಿಲ್ಲ ಅಂದರೆ 100 ಪಟ್ಟು ದಂಡ ತಿನ್ಬೇಕಾಗ್ತದೆ. ನಾಮ್ ಬಿ ಬದ್ನಾಮ್ ಹೋ ಜಾತ, ಭಗವಂತನ ಮಕ್ಕಳು ಈ ರೀತಿ ಅದಾರಲ್ಲ ಅಂತ ಹೆಸರು ಬದ್ನಾಮ್ ಆಗ್ತದ. ಗಾತೆ ಬಿ ಹೇ ಸದ್ಗುರು ಕ ನಿಂದಕ್ ಟೌರ್ ನ ಪಾಯೆ. ಗಾಯನ ಇದೆಯಲ್ಲ, ಸದ್ಗುರುವಿಗೆ ನಿಂದನೆ ಮಾಡಿದವ್ರಿಗೆ ಸ್ಥಾನ ಇಲ್ಲ.
मनुष्यों को पता नहीं कि ये कौन है। ಸತ್ ಬಾಬಾ ಹಿ ಸದ್ಗುರು ಸತ್ ಟೀಚರ್ ಹೋಗಾನ. ಇಲ್ಲಿ ಸತ್ಯ ಬಾಬಾ ಸತ್ಯ ಟೀಚರ್ ಇದ್ದಾರೆ. ತುಮಕೋ ಪಡಾತೆ ಹೇ, ಸಚ್ಚಾ ಸದ್ಗುರು ಭಿ ಹೇ. ನಿಮಗೆ ಓದಿಸ್ತಿದ್ದಾರೆ, ಜೊತೆಯಲ್ಲಿ ಸತ್ಯ ಸದ್ಗುರು ಆಗಿದ್ದಾರೆ ಬಾಬಾ. यहाँ तो भगवान पढ़ाते हैं, हमको तो पढ़कर राजाई पद पाना है, तो ज़्यादा ध्यान किस बात पर देना चाहिए? ಬಾಬಾ ಹೇಳ್ತಾರೆ, ಅನೇಕರು ಕೇಳ್ತಾರೆ, ಬಾಬಾ ಆ ಜಿಸ್ಮಾನಿ ವಿದ್ಯೆ ಅಂದರೆ ಲೌಕಿಕದ ವಿದ್ಯೆಯನ್ನು ಓದೋದು ಹೆಂಗ ಅಂತ. ಯಾರು ವಿದ್ಯಾರ್ಥಿ ಇದ್ದಾರೆ, ಕುಮಾರ್ ಕುಮಾರಿ ಇದ್ದಾರೆ ಅಂಥವರಿಗಾಗಿ ಬಾಬಾ ಹೇಳ್ತಾರೆ, ಇಲ್ಲಿ ಭಗವಂತನೇ ಓದಿಸ್ತಾರಂದ್ರ, ನಮಗೆ ಓದಿಸಿ ರಾಜ ಪದವಿಯನ್ನು ಕೊಡ್ತಾರಂದ್ರೆ ಯಾವುದಕ್ಕೆ ಹೆಚ್ಚು ಗಮನ ಕೊಡಬೇಕು? ಕೋಯಿ ತೋ ಫಿರ್ ಕೇತೆ ಹೇ ಬಾಬಾ ಯಾ ಕೋರ್ಸ್ ಕರಾಕರ್ ಫಿರ್ ಆಯಂಗೆ. ಕೆಲವ್ರು ಹೇಳ್ತಾರೆ, ಬಾಬಾ ಇದೊಂದು ಕೋರ್ಸ್ ಮಾಡಿ ಬರ್ತೀನಿ ಅಂತ. ಬಾಬಾ ಸಮಜ್ ಜಾತೆ ಇನ್ಕಿ ತಕದೀರ್ ಮೇ ನಹಿ. ಬಾಬಾ ಹೇಳ್ತಾರೆ, ಇವ್ರ ಅದೃಷ್ಟದಲ್ಲಿ ಇಲ್ವೇ ಇಲ್ಲ. ಕ್ಯಾ ಹೋನಾ ಹೇ ಸೋ ಆಗೆ ಚಲ್ ದೇಖ್ನಾ, ಏನಾಗ್ತದೆ ಮುಂದೆ ನೋಡೋಣ. ಸಮಸ್ತೆ ಹೇ ಶರೀರ್ ಪರ್ ಭರೋಸಾ ನಹಿ ತೋ ಫಿರ್ ಸಚ್ಚಿ ಕಮಾಯಿ ಮೇ ಲಗ್ ಜಾನಾ ಚಾಹಿಯೆ. ಬಾಬಾ ಹೇಳ್ತಾರೆ, ನೀವು ಒಂದೊಂದು ಕೋರ್ಸ್ ಮಾಡಿ ಬರ್ಲಿಕ್ಕೆ ನಿಮ್ಮ ಶರೀರದ ಮೇಲೆ ಭರೋಸಾ ಅದ ಏನು? ಅದಕ್ಕಾಗಿ ಈ ಸತ್ಯ ಗಳಿಕೆಯಲ್ಲಿ ತೊಡಗಿಕೊಳ್ಳ್ರಿ. ಜಿಸ್ಕಿ ತಕದೀರ್ ಮೇ ಹೇ ವಹಿ ಅಪ್ನಿ ತಕದೀರ್ ಜಗಾಯಂಗೆ. ಯಾರ ಅದೃಷ್ಟದಲ್ಲಿದೆ ಅವರೇ ತಮ್ಮ ಅದೃಷ್ಟವನ್ನು ಬೆಳಗಿಸಿಕೊಳ್ತಾರೆ. ಪೂರಾ ಜೋರ್ ಲಗಾನ, ಹಮ್ ತೋ ಬಾಬಾ ಸೆ ವರ್ಷ ಲೇಕರ್ ಹಿ ಛೋಡೆಂಗೆ. ಇಷ್ಟು ನಶಾ ಇರಬೇಕಾಗಿದೆ ಪ್ರಾಪ್ತ ಮಾಡಿಕೊಳ್ಳುವಂಥದ್ದು, ಬಾಬಾನ ಆಸ್ತಿ ತಗೊಳ್ಳೇಬೇಕು ಅಂತ. ಬೇಹದ್ ಕಾ ಬಾಬಾ ಹಮ್ಕೋ ರಾಜಾಯಿ ದೇತೆ ಹೇ ತೋ ಕ್ಯೂ ನ ಯಹ ಏಕ್ ಅಂತಿಮ ಜನ್ಮ ಹಮ್ ಪವಿತ್ರ ಬನೆಂಗೆ. ಬಾಬಾ ಅಂತಾರೆ, ಬಾಬಾನಿಂದ ಆಸ್ತಿ ತಗೊಳ್ತೀವಂದ್ರೆ ಇದೊಂದು ಅಂತಿಮ ಜನ್ಮವನ್ನು ಯಾಕೆ ನಾವು ಪವಿತ್ರರಾಗಿರಬಾರ್ದು ಅನ್ನುವ ನಶಾ, ಬಹಳಷ್ಟು ಉತ್ಸಾಹ ಇರಬೇಕು ಅಂತಾರೆ ಬಾಬಾ. तुम्हारे में भी कोई है जो निश्चय अजून कर रहे हैं। अरे निश्चय करने में टाइम लगता है क्या? ನಾ ಒಂದು ಹುಟ್ಟಿದ ಕೂಸಿಗೆ ಬೆಳೆದ ಮೇಲೆ ಅವ್ರ ಅಪ್ಪಗೆ ಅಪ್ಪ ಅನ್ಲಿಕ್ಕೆ ಅದು ವಿಚಾರ ಮಾಡ್ತದೇನು? ನಿಶ್ಚಯ ಮಾಡ್ಕೊಳ್ತದಲ್ಲ, ನಮ್ಮ ಪಪ್ಪ ನಮ್ಮ ಡ್ಯಾಡಿ ಅಂಥೇಳಿ. ಹಾಗೆ ಇಲ್ಲಿ ವಿಚಾರ ಮಾಡೋದಿರ್ತದೇನು? ಶರೀರ್ ಪರ್ ಭೀ ಭರೋಸಾ ಥೋಡಿ ಹೇ. ಅರೆ ನೀವು ವಿಚಾರ ಮಾಡಿ ನಾ ಏನೇನೋ ಮಾಡಿ ಬರ್ತೀನಂತೀರಲ್ಲ, ಬಾವನ ವಿದ್ಯೆಯಲ್ಲಿ ತೊಡಗ್ರಿ ಅಂದರೆ ನಿಮ್ಗೆ ಶರೀರದ ಮೇಲೆ ಭರೋಸಾ ಅದ ಏನು ಅಂತಾರೆ ಬಾಬಾ. ಜರಾ ಭಿ ಚಾನ್ಸ್ ಗವಾನ ನಹಿ ಚಾಹಿಯೆ. ಬಾಬಾ ಯಾವ ಸಮಯದಲ್ಲಿ ಯಾವ ಚಾನ್ಸನ್ನು ಕೊಟ್ಟಿದ್ದಾರಲ್ಲ ಒಂದು ಸ್ವಲ್ಪನೂ ಕಳ್ಕೊಬೇಡ್ರಿ. ಕಿಸ್ಕಿ ತಕದೀರ್ ಮೇ ನಹಿ ತೋ ಜರಾ ಭಿ ಬುದ್ಧಿ ಮೇ ಆತಾ ನಹಿ. ಯಾರ ಅದೃಷ್ಟದಲ್ಲಿ ಇರೋದಿಲ್ಲ ಅವ್ರ ಬುದ್ಧಿಯಲ್ಲಿ ಬಾಬಾ ಹೇಳುವಂತಹ ಮಾತು ತಲೆಯಲ್ಲೇ ಬರೋದಿಲ್ಲ. ಧಾರಣೆಗಾಗಿ ಮುಖ್ಯ ಸಾರ: सच्ची कमाई कर 21 जन्मों के लिए अपनी तकदीर बनानी है। शरीर पर कोई भरोसा नहीं, इसलिए जरा भी चांस नहीं गंवाना है।
ಸತ್ಯ ಗಳಿಕೆ ಮಾಡಿಕೊಂಡು 21 ಜನ್ಮಗಳಿಗಾಗಿ ತಮ್ಮ ಅದೃಷ್ಟ ಮಾಡ್ಕೋಬೇಕಾಗಿದೆ. ಶರೀರದ ಮೇಲೆ ಯಾವ ಭರವಸೆಯೂ ಇಲ್ಲ. ಅದಕ್ಕಾಗಿ ಸ್ವಲ್ಪವೂ ಸಿಕ್ಕಿರುವ ಚಾನ್ಸನ್ನು ಯಾವ ಆತ್ಮ ಅಭಿಮಾನಿ ಸ್ಥಿತಿ ಮಾಡ್ಕೊಳ್ಳೋದಕ್ಕೆ, ಸತ್ಯ ಜ್ಞಾನವನ್ನು ಅರ್ಥಕೊಳ್ಳೋಕ್ಕೆ, ಜ್ಞಾನ ಕೋ ಸಮಜ್ನೆ ಕೆ ಲಿಯೆ ಜೋ ಸಮಯ ಮಿಲಾ ಹೈ, ಬಾಬಾ ಹೇಳ್ತಾರೆ ಇದನ್ನ ಎಂದಿಗೂ ಚಾನ್ಸ್ ಕಳ್ಕೊಬೇಡ್ರಿ. ಎರಡನೇ ಪಾಯಿಂಟ್, ನಷ್ಟ ಮೋಹ ಬನ್ಕರ್ ಅಪನಾ ಸಬ್ ಕುಚ್ ರುದ್ರ ಯಜ್ಞ ಮೇ ಸ್ವಾಹ ಕರ್ನಾ ಹೈ. ನಷ್ಟ ಮೋಹಿಗಳಾಗಿ ತಮ್ಮದೆಲ್ಲವನ್ನ ಈ ರುದ್ರ ಜ್ಞಾನ ಯಜ್ಞದಲ್ಲಿ ಸ್ವಾಹ ಮಾಡ್ಕೊಡ್ರಿ. ಅಪ್ನೆ ಕೋ ಅರ್ಪಣ್ ಕರ್ ಟ್ರಸ್ಟಿ ಹೋಕರ್ ಸಂಭಾಲ್ನಾ ಹೈ. ತಮ್ಮದೆಲ್ಲವನ್ನ ಅರ್ಪಿಸಿ ಅದಕ್ಕೆ ಮತ್ತೆ ತಾವು ಟ್ರಸ್ಟಿ ಅಂತ ತಿಳ್ಕೊಂಡು ನಿಮಿತ್ತ ಬಾಬಾ ನಮಗೆ ನಿಮಿತ್ತ ಮಾಡಿ ನಡೆಸ್ತಿದ್ದಾರೆ ಅಂತ ತಿಳ್ಕೊಂಡು ನಡೀರಿ. ಸಾಕಾರ ಬಾಬಾಕು ಫಾಲೋ ಕರ್ನಾ ಹೈ. ಸಾಕಾರ ಬ್ರಹ್ಮ ತಂದೆಯನ್ನು ಫಾಲೋ ಮಾಡಬೇಕಾಗಿದೆ. ವರದಾನ್, ಈಶ್ವರಿಯ ನಶೆ ದ್ವಾರ ಪುರಾನಿ ದುನಿಯಾ ಕೋ ಭೂಲನೆ ವಾಲೆ ಸರ್ವ ಪ್ರಾಪ್ತಿ ಸಂಪನ್ನ ಭವ. ಈಶ್ವರಿಯ ನಶೆಯ ಮೂಲಕ ಹಳೆಯ ಜಗತ್ತನ್ನು ಮರೆಯುವಂತಹ ಸರ್ವ ಪ್ರಾಪ್ತಿ ಸಂಪನ್ನ ಭವ. ಜೈಸೆ ವಹ ನಶಾ ಸಬ್ ಕುಚ್ ಭುಲಾ ದೇತಾ ಹೈ. ಹೇಗೆ ಲೌಕಿಕದ ನಶಾ, ಯಾವ ಕುಡಿತದ ಚಟ ಇರ್ತದೋ, ಅವರು ಹೆವಿ ಕುಡಿದ್ರು ಅಂತಂದ್ರೆ ಅವರಿಗೆ ಏನೆಲ್ಲ ಅವ್ರ ಸ್ಮೃತಿಗಳಿರ್ತಾವ ಅದನ್ನೆಲ್ಲ ಮರ್ತು ಬಿಡ್ತಾರೆ. ಐಸೆ ಯಹ ಈಶ್ವರೀಯ ನಶಾ ದೇಖೋ ದುನಿಯಾ ಕೋ ಸಹಜ ಹಿ ಬುಲಾ ದೇತಾ ಹೈ. ಅದೇ ರೀತಿ ಈ ಈಶ್ವರೀಯ ನಶಾ, ಈ ಪ್ರೇಮ ಜಗತ್ತಿನ ಎಲ್ಲ ಮಾತುಗಳನ್ನು ಮರೆಸಿ ಬಿಡ್ತದೆ. ಉಸ್ ನಶೆ ಮೇ ತೋ ಬಹುತ್ ನುಕ್ಸಾನ್ ಹೋತಾ ಹೈ, ಅಧಿಕ್ ಪೀನೆ ಸೆ ಖತ್ಮ್ ಹೋ ಜಾತೆ ಹೈ, ಲೇಕಿನ್ ಯಹ ನಶಾ ಅವಿನಾಶಿ ಬನಾ ದೇತಾ ಹೈ. ಅಂಡರ್ಲೈನ್. ಲೌಕಿಕದಲ್ಲಿ ಏನು ಶರಾಬಿ ಇರ್ತಾರ, ಕುಡಿತಕ್ಕೊಳಗಾಗಿರ್ತಾರ, ಆ ನಶಾ ಮಾಡೋದ್ರಿಂದ ಬಹಳ ನುಕ್ಸಾನ್ ಆಗ್ತದ. ವೈಯಕ್ತಿಕ, ಪಾರಿವಾರಿಕ, ಸಾಮಾಜಿಕವಾಗಿ ಬಹಳ ನುಕ್ಸಾನ್ ಆಗ್ತದೆ. ಹೆಚ್ಚು ಕುಡಿಯೋದ್ರಿಂದ ತಮ್ಮನ್ನೇ ತಾವು ಖತಮ್ ಮಾಡ್ಕೊಳ್ತಾರ, ಸಮಾಪ್ತ ಮಾಡ್ಕೊಳ್ತಾರ, ಅರ್ಥಾತ್ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಳ್ತಾರ. ಆದರೆ ಈ ಈಶ್ವರಿಯ ಜ್ಞಾನದ ನಶ ಇರೋದ್ರಿಂದ ನೀವು ಇನ್ನಷ್ಟು ಅವಿನಾಶಿ ಆಗ್ತೀರಿ ಅಂತ ಎಷ್ಟು ಅದ್ಭುತ ಮಾತು ಹೇಳ್ತಿದ್ದಾರೆ ಬಾಬಾ. ಅವಿನಾಶಿ ಆಗೋದಂದರೆ ನಾನು ದೇಹ ಇದ್ದೀನಿ, ನಾನು ಅಕ್ಕೋರಿದ್ದೀನಿ ಅಥವಾ ನಾ ಅಣ್ಣೋರಿದ್ದೀನಿ, ನಾ ಮದರ್ ಇದ್ದೀನಿ, ಫಾದರ್ ಇದ್ದೀನಿ, ಇದು ವಿನಾಶಿ ಸಂಬಂಧ. ನಮಗೆ ನಾವು ವಿನಾಶಿ ಫ್ರೇಮಲ್ಲಿ ಫಿಕ್ಸ್ ಮಾಡ್ಕೊಂಡು ಬಿಟ್ಟಿದ್ದೀವಿ. ಅದಕ್ಕೆ ದುಃಖ, ಶಾಂತಿ, ಚಿಂತೆ ಆಗ್ತಾ ಇರ್ತದೆ. ಆದರೆ ಬಾಬಾ ಹೇಳ್ತಾರ, ಯಾವಾಗ ಈಶ್ವರ್ಯ ನಶಾ ಬರ್ತದೋ ಆಗ ನೀವು ಅವಿನಾಶಿ ಆಗ್ತೀರಿ, ಅರ್ಥಾತ್ ಸತ್ಯ ಸ್ವರೂಪದಲ್ಲಿ ಸ್ಥಿತ ಆಗ್ತೀರಿ. ನಾನು ಯಾರು ಅನ್ನುವ ಮೂಲ ರೂಪದಲ್ಲಿ ಬರೀ ತಿಳ್ಕೊಳ್ಳೋದಲ್ಲ, ಆ ಸಂಪೂರ್ಣ ಸ್ಥಿತಿಯಲ್ಲಿ ಸ್ಥಿತ ಆಗ್ತೀರಿ, ಅವಿನಾಶಿ ಆಗ್ತೀರಿ ಅಂತಾರೆ ಬಾಬಾ. ಅಂದರೆ ನಾವು ಏನು ಮಾಡ್ತೀವಿ, ಏನು ಪಡ್ಕೊಳ್ತೀವಿ, ಯಾವ ಸತ್ಯ ಜ್ಞಾನವನ್ನು ತಿಳಿತಿದ್ದೀವಿ, ಇದು ಸದಾಕಾಲಕ್ಕೆ ಅವಿನಾಶಿ ಆಗ್ತದೆ.
जो सदा ईश्वरीय नशे में मस्त रहते हैं वह सर्व प्राप्ति संपन्न बन जाते हैं. ಯಾರು ಸದಾ ಈಶ್ವರೀಯ ನಶೆಯಲ್ಲಿ ಮಸ್ತಾಗಿರ್ತಾರೆ ಅವರು ಸರ್ವ ಪ್ರಾಪ್ತಿ ಸಂಪನ್ನರಾಗಿರ್ತಾರೆ. ಏಕ್ ಬಾಬಾ ದೂಸರಾ ನ ಕೋಯಿ, ಯಹ ಸ್ಮೃತಿ ಹಿ ನಶಾ ಚಡಾತಿ ಹೇ. ಬಾಬಾ ಬಾಬಾ ನನ್ನವರು, ಒಬ್ಬ ಬಾಬಾ ಬಿಟ್ಟರೆ ನನಗೆ ಮತ್ಯಾರೂ ಇಲ್ಲ ಎನ್ನುವಂಥದ್ದೇ ಇಲ್ಲಿ ಈಶ್ವರೀಯ ನಶೆಯನ್ನು ಏರಿಸ್ತದೆ. ಈ ಸ್ಮೃತಿಯೇ ಈಶ್ವರೀಯ ನಶೆಯನ್ನು ಏರಿಸುವಂಥದ್ದು. ಇಸಿ ಸ್ಮೃತಿ ಸೇ ಸಮರ್ಥಿ ಆಜಾತಿ. ಈ ಸ್ಮೃತಿಯಿಂದ ನನಗೊಬ್ಬ ಬಾಬಾ, ನಾನಂತೂ ಆತ್ಮ, ಆತ್ಮನಿಗೆ ಒಬ್ಬ ಬಾಬಾ ಬಿಟ್ಟರೆ ಬೇರೆ ಯಾರೂ ಇಲ್ಲ ಎನ್ನುವ ಸ್ಮೃತಿಯೇ ನಿಮ್ಮನ್ನು ಸಮರ್ಥರನ್ನಾಗಿ ಮಾಡ್ತದ. ಇಡೀ ಜಗತ್ತನ ಮಾತುಗಳಿಂದ ನಿಮ್ಮನ್ನು ಮರೆಸಿಬಿಡ್ತದೆ ಅಂತ ಹೇಳ್ತಾರೆ ಬಾಬಾ. ಸ್ಲೋಗನ್: ಏಕ್ ದೋ ಕೋ ಕಾಪಿ ಕರ್ನೆ ಕೆ ಬಜಾಯ್ ಬಾಬಾ ಕೋ ಕಾಪಿ ಕರೋ. ಇಲ್ಲಿ ಒಬ್ಬರಿಗೊಬ್ಬರು ಕಾಪಿ ಮಾಡುವ ಬದಲಾಗಿ ಒಬ್ಬ ನಿರಾಕಾರ ಶಿವತಂದೆ ನಿರಾಕಾರ ಆಗೋದಕ್ಕಾಗಿ, ಸಾಕಾರದಲ್ಲಿ ಸಂಪನ್ನ ಪಾರ್ಟ್ ಮಾಡೋದಕ್ಕಾಗಿ ಬ್ರಹ್ಮ ತಂದೆಯನ್ನು ಫಾಲೋ ಮಾಡಿರಿ, ಕಾಪಿ ಮಾಡಿರಿ, ನೋಡ್ರಿ, ಅವರಂಗ ಮಾಡ್ರಿ. ಆದರೆ ಇಲ್ಲೇ ಇರುವ ಸಹೋದರ ಸಹೋದರಿಯರ ಜೀವನದ ಕಾಪಿ ಮಾಡಬೇಡ್ರಿ ಅಂತಾರೆ ಬಾಬಾ. ಯಾಕೆ ಅಂದರೆ ಬಾಬಾ ಹೇಳಿದಾರ, ಅವರಿಗೆ ಏನು ಡ್ರಾಮಾ ಅನುಸಾರ ಸ್ಕ್ರಿಪ್ಟ್ ಸಿಕ್ಕಿದೆ, ಕಮ್ಜೋರಿ ಸಿಕ್ಕಿದೆ, ಅವ್ರು ಅದರ ಅನುಸಾರ ಪಾರ್ಟ್ ಮಾಡ್ತಾರೆ. ಅದನ್ನು ನೀವು ಫಾಲೋ ಮಾಡಬೇಡ್ರಿ. ನಿಮಗೆ ಸಂಪನ್ನ ಆಗಬೇಕಾಗಿದೆಯಲ್ಲ, ಬ್ರಹ್ಮ ತಂದೆಯನ್ನೇ ಫಾಲೋ ಮಾಡಿರಿ. ಅವ್ಯಕ್ತಿ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿ ಇರುವಂತಹ ಅಭ್ಯಾಸ ಮಾಡ್ರಿ, ಅಂತರ್ಮುಖಿಗಳಾಗ್ರಿ. ಅಂತರ್ಮುಖಿ रहने वाले ही हर ज्ञान रत्न की गुह्यता में जा सकते. ಅಂತರ್ಮುಖಿಯಾಗಿರುವಂತಹ ಆತ್ಮರೇ ಜ್ಞಾನದ ಪ್ರತಿಯೊಂದು ಗುಹ್ಯದಲ್ಲಿ, ಆಳದಲ್ಲಿ ಹೋಗಲಿಕ್ಕೆ ಸಾಧ್ಯ. ज्ञान के हर पॉइंट का राज क्या है और किस समय किस विधि से उसे कार्य में व सेवा में लगाना है, इस तरह से उस पर मनन करते उस राज के रस में चले जाओ. ಬಾಬಾ ಹೇಳ್ತಾರೆ, ಜ್ಞಾನದ ಒಂದೊಂದು ಪಾಯಿಂಟ್ಸ್, ಜ್ಞಾನದ ಒಂದೊಂದು ರತ್ನ, ಅದರ ರಹಸ್ಯದಲ್ಲಿ ಬಾಬಾ ಹೇಳ್ತಾರೆ ಏನಿದೆ ಅಂತ ಅದರೊಳಗೆ ಹೋಗ್ರಿ ಅಂತಾರೆ ಬಾಬಾ. ಕಿಸ್ ಸಮಯ ಕಿಸ್ ವಿಧಿ ಸೆ ಉಸೆ ಕಾರ್ಯ ಮೇ ಯಾ ಸೇವಾ ಮೇ ಲಗಾನಾ ಹೇ. ತಿಳ್ಕೊಡ್ರಿ, ಈ ಜ್ಞಾನದ ಪಾಯಿಂಟನ್ನು ಯಾವ ವಿಧಿಯಿಂದ ಯಾವ ಸಮಯದಲ್ಲಿ ಅದನ್ನು ಸೇವೆಯಲ್ಲಿ ತೊಡಗಿಸ್ಬೇಕನ್ನುವಂಥದ್ದನ್ನು ಚಿಂತನೆ ಮಾಡ್ರಿ. ಇಸ್ ತರಹ ಸೆ ಉಸ್ ಪರ್ ಮನನ್ ಕರ್ತೆ ಉಸ್ ರಾಜ್ ಕೆ ರಸ್ ಮೇ ಚಲೆ ಜಾವು. ಚಿಂತನೆ ಮಾಡ್ತಾ ಮಾಡ್ತಾ ಆ ಜ್ಞಾನದ ಪಾಯಿಂಟಿನ, ಆ ಮಹಾವಾಕ್ಯದ ರಹಸ್ಯದ ಆಳದಲ್ಲಿ, ಅದರ ರಸದಲ್ಲಿ ಹೋಗ್ರಿ ಅಂತಾರೆ ಬಾಬಾ. ತೋ ನಶೆ ಕಿ ಅನುಭೂತಿ ಕರ್ ಸಕೆಂಗೆ. ಆಗ ಬಹಳಷ್ಟು ನಶೆಯ, ಈಶ್ವರೀಯ ನಶೆಯ, ಆತ್ಮೀಯ ನಶೆಯಲ್ಲಿ ನೀವು ಹೋಗ್ತೀರಿ, ಅದರ ಅನುಭೂತಿಯನ್ನು ಮಾಡ್ತೀರಿ. ಇದರಿಂದ ಇನ್ನಷ್ಟು ಅಂತರ್ಮುಖತೆಯ ಅಭ್ಯಾಸ ಹೆಚ್ಚಾಗ್ತದ, ಆತ್ಮಿಕ ಅಭ್ಯಾಸ ಹೆಚ್ಚಾಗ್ತದ. ಇದರಿಂದ ನಾವು ನಮ್ಮ ಮೂಲ ಅವಸ್ಥಾ ಸ್ಥಾಯಿ ಮಾಡ್ಕೊಳ್ಳಿಕ್ಕೆ ಅಥವಾ ಸದಾ ನಿರಂತರ ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಓಂ ಶಾಂತಿ.